ಚಿತ್ರ ಕಾಮನಬಿಲ್ಲು, ಗಾಯಕ ಸಿ ಅಶ್ವಥ್ ಸರ್ ಅವ್ರದ್ದು. ಹಾಡು ಉಳುವ ಯೋಗಿ ನೋಡಲಿ. ಓ ನೇಗಿಲಿಡಿದು ಹೊಲದಲ್ಲಾಡುತ್ತ ಉಳುವ ಯೋಗಿ ನೋಡಲಿ, ಉಳುವ ಯೋಗಿ ನೋಡಲಿ. ನೇಗಿಲಿಡಿದು ಹೊಲದಲ್ಲಾಡುತ್ತ ಉಳುವ ಯೋಗಿ ನೋಡಲಿ. ಫಲವನ್ನು ಬಯಸಿದ ಸೇವೆಯು ಪೂಜೆಯು ಕರ್ಮ ಪರ ಸಾಧನವು, ಕರ್ಮ ಪರ ಸಾಧನವು. ಕಷ್ಟದೊಳಗಿನ ದುಡಿಯುವನ ತ್ಯಾಗಿ, ಸೃಷ್ಟಿ ನಿಯಮದೊಳಗಿನ ಭೋಗಿ. ಉಳುವ ಯೋಗಿ ನೋಡಲಿ, ಉಳುವ ಯೋಗಿ ನೋಡಲಿ, ಉಳುವ ಯೋಗಿ ನೋಡಲಿ. ಲೋಕದೊಳಗಿನ ನಡೀತಿರಲಿ ತನ್ನ ಕಾರ್ಯ ಬಿಡನೆಂದು. ರಾಜಗಳು ತಿಳಿಸಲಿ ರಾಜ್ಯಗಳಲ್ಲಿ ಆರಲಿ ಗದ್ದುಗೆ ಮುಕ್ಕುಟಗಳು. ರಾಜ್ಯಗಳು ತಿಳಿಸಲಿ ರಾಜ್ಯಗಳಲ್ಲಿ ಆರಲಿ ಗದ್ದುಗೆ ಮುಕ್ಕುಟಗಳು. ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿತ್ತುದನ್ನು ಬಿಡೋದಿಲ್ಲ, ಬಿತ್ತುದನ್ನು ಬಿಡೋದಿಲ್ಲ. ಉಳುವ ಯೋಗಿ ನೋಡಲಿ, ಉಳುವ ಯೋಗಿ ನೋಡಲಿ, ಏ ಉಳುವ ಯೋಗಿ ನೋಡಲಿ, ಏ ಉಳುವ ಯೋಗಿ ನೋಡಲಿ. ಯಾರು ಅರಿಯದ ನೇಗಿಲ ಯೋಗಿಯು ಲೋಕಕ್ಕೆ ಅನ್ನೋ ನೀವನು. ಯಾರು ಅರಿಯದ ನೇಗಿಲ ಯೋಗಿಯು ಲೋಕಕ್ಕೆ ಅನ್ನೋ ನೀವನು. ಹೆಸರನ್ನು ಬಯಸಿದೆ ಅತಿ ಸುಖ ಗಳಿಸಿದೆ, ದುಡಿಯುವನು ಗೌರವಿಸ್ ಗೌರವಿಸಿದೆ. ನೇಗಿಲು ಕುಲದ ಅಡಗಿದ ಕರ್ಮ, ಓ ನೇಗಿಲು ಕುಲದ ಅಡಗಿದ ಕರ್ಮ, ನೇಗಿಲ ಮೇಲೆ ನಿಂತಿದ ಧರ್ಮ, ನೇಗಿಲ ಮೇಲೆ ನಿಂತಿದ ಧರ್ಮ. ಉಳುವ ಯೋಗಿ ನೋಡಲಿ, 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 ಉಳುವ ಯೋಗಿ ನೋಡಲಿ. ನೇಗಿಲಿಡಿದು ಹೊಲದಲ್ಲಾಡುತ್ತ ಉಳುವ ಯೋಗಿ ನೋಡಲಿ, ಉಳುವ ಯೋಗಿ ನೋಡಲಿ. ಫಲವನ್ನು ಬಯಸಿದ ಸೇವೆಯು ಪೂಜೆಯು ಕರ್ಮಯ ಪರಸಾಧನವು. ಕಷ್ಟದೊಳಗಿನ ದುಡಿನ ತ್ಯಾಗ, ಸೃಷ್ಟಿ ನಿಯಮದೊಳಗಿನ ಭೋಗಿ. ಉಳುವ ಯೋಗಿ ನೋಡಲಿ, ಉಳುವ ಯೋಗಿ ನೋಡಲಿ, ಉಳುವ ಯೋಗಿ ನೋಡಲಿ, ಉಳುವ ಯೋಗಿ ನೋಡಲಿ. Thank you so much.